ನಾನು ಈ ಸಿದ್ದಿಕ್ ಹತ್ರ ಚೀಟಿ ಹಾಕಿಸ್ತೀವಿ. ಎಲ್ಲರೂ ನಮ್ಮ ರಿಲೇಷನ್ ಅವ್ರಿಗೆ ಎಲ್ಲರಿಗೆ ಎಂಟು ಲಕ್ಷ ಕೊಡಬೇಕು. ಇವನು ಒಂದು ಮನೆ ನಾಲ್ಕು ಜನಕ್ಕೆ ಲೀಸ್ಗೆ ಹಾಕಿದ್ದಾನೆ. ಇನ್ನು ತಿರ್ಗಾ ಇದು ಬಿಟ್ಟೇನು ಮನೆ ಮಾಡಿಸ್ಬಿಟ್ಟಿದ್ದಾನೆ.
ನಾನು ಚೀಟಿ ಹಾಕಿದ್ದೀನಿ, ತಿಂಗಳಿಗೆ ಮೂವತ್ತು ಸಾವಿರ ಕಟ್ಟೋದು. ನಾನು ನನ್ನ ತಮ್ಮ. ಒಂದು ವರ್ಷ ಹದಿನಾರು ತಿಂಗಳು ಚೀಟಿ ಅದು, ಇಪ್ಪತ್ತು ಚೀಟಿ ಅದು. ಒಂದು ಆರು ನಾಲ್ಕು ಚೀಟಿ ಹೋದ್ರೆ ಕೂಡ ಹದಿನಾರು ಚೀಟಿ. ನಾವು ಚೀಟಿ ಕಾಸೆಲ್ಲ ಕೊಟ್ಟಿದ್ದೀವಿ. ಮನೆ ಬೀಗ ಹಾಕ್ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ.
ದೃಶ್ಯಾವಳಿಗಳನ್ನ ಗಮನಿಸಿದ್ದೀರಲ್ವಾ? ಕೆಲವರು ಚೀಟಿ ಕಟ್ಟಿ ಯಾಮಾರಿದ್ರೆ ಇನ್ನು ಕೆಲವರು ಮನೆ ಖರೀದಿ ಮಾಡಿ ಯಾಮಾರಿದ್ದಾರೆ. ಇತ್ತ ಕೊಟ್ಟ ಹಣವೂ ಇಲ್ಲ, ಹಣ ಪಡೆದುಕೊಂಡ ವ್ಯಕ್ತಿಯೂ ಇಲ್ಲ. ಈ ಜನರ ಗೋಳಾಟ ಮಾತ್ರ ಇನ್ನಿಲ್ಲದಂತಾಗಿದೆ. ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ವಿಜಿನಾಪುರದಲ್ಲಿ ಇಂತಹದೊಂದು ಘಟನೆ ನಡೆದಿದೆ. ದಿನ ಬೆಳಗಾದ್ರೆ ಇಂತಹ ಘಟನೆ ನಗರದಲ್ಲಿ ಸರ್ವೇ ಸಾಮಾನ್ಯವಾಗಿದ್ದರೂ ಯಾಕೋ ನಮ್ಮ ಜನಕ್ಕೆ ಬುದ್ಧಿನೇ ಬರಲ್ವಾ ಅನ್ಸುತ್ತೆ. ಯಾಕಂದ್ರೆ ಈ ವಿಜಿನಾಪುರದಲ್ಲಿ ವಾಸವಾಗಿರುವ ಜನರು ಸಿದ್ವಿಕ್ ಪಾಷಾ ಎಂಬಾತನ ಬಳಿ ಚೀಟಿ ವ್ಯವಹಾರದಲ್ಲಿ ಲಕ್ಷ ಲಕ್ಷ ಹಣ ಕಳೆದುಕೊಂಡವರು ಒಂದೆಡೆಯಾದರೆ, ಮತ್ತೊಂದೆಡೆ ಆತನ ಬಳಿಯೇ ಮನೆ ಖರೀದಿ ಮಾಡಿ ಅನೇಕರು ಕಂಗಾಲಾಗಿದ್ದಾರೆ.
ನನ್ನ ಹೆಸರು ಫಹಮೀದಾ. ನಾನು ಈ ಸಿದ್ದಿಕ್ ಹತ್ರ ಚೀಟಿ ಹಾಕಿಸ್ತೀವಿ. ಎಲ್ಲರೂ ನಮ್ಮ ರಿಲೇಷನ್ ಅವ್ರಿಗೆ ಎಲ್ಲರಿಗೆ ಎಂಟು ಲಕ್ಷ ಕೊಡಬೇಕು. ಇವನು ಎಲ್ಲರೂ ನಾವು ಎಲ್ಲರೂ ಸೇರಿ ನಾವು ಏನು ಮನೆ ಕೆಲಸ ಮಾಡಿ ಎಲ್ಲ ಮಾಡಿ ನಾವು ನಾವು ಕಷ್ಟದಿಂದ ಬಿದ್ದು ನಾವು ಹಾಕಿದ್ವಿ. ನಮ್ಮ ಅಕ್ಕನಿಗೆ ಆಕ್ಸಿಡೆಂಟ್ ಆಗಿ ಇವ್ರು ಅಳಿಯ ತೀರೋಗಿದೆ. ಇವ್ರಿಗೇನು ಇನ್ನೂ ಕೊಟ್ಟಿಲ್ಲ. ಎಂಟೂವರೆ ತಿಂಗಳು ಆಯಿತು ಕೊಟ್ಟು ನಾವು ಚೀಟಿ ಎತ್ತಿಸಿ. ನಮ್ಮ ಹುಡುಗಿಗೇನು ಕೊಡಬೇಕು, ನಮ್ಮ ಅಲ್ಲಿ ಅವ್ರಿಗೆ ನಮ್ಮ ಮಗ ಇದೆ ಅಲ್ವಾ, ಇವ್ರ ಸ ಅತ್ತೆಗೇನು ಕೊಡಬೇಕು. ಎಂಟು ಲಕ್ಷ ನಮಗೆ ಬರಬೇಕು, ಬೇರೆಯವ್ರಿಗೆ ಎಲ್ಲರೂ ಬರಬೇಕು. ಇಂಥ ಬೋಲಿಗೆ ಮಗನ ಕೆಲಸ ಮಾಡಿ ಹೋಗಿದ್ದಾನೆ, ಇವನಿಗೆ ಬಿಡಬಾರ್ದು ಎಲ್ಲರೂ.
ಬಲ್ಖೀಸ್ ಅಂತ ನಾನು ಹಾಕಿದ್ದೀವಿ ಚೀಟಿ. ಆ, ಹೇಳಿದ್ರೆ ಎಂಟು ತಿಂಗಳಾಯ್ತು ಕ್ಲೋಸ್ ಆಗಿ, ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಸ್ಕೇಪ್ ಆಗಿಬಿಟ್ಟಿದ್ದಾನೆ.
ಎಷ್ಟು ಲಕ್ಷದಮ್ಮ ಚೀಟಿ?
ಒಂದು ಲಕ್ಷದ್ದು.
ಎಷ್ಟು ಎಷ್ಟು ಫುಲ್ಲು ಕಟ್ಟಿದ್ದೀರಾ?
ಫುಲ್ ಫಿನಿಶ್ ಆಗಿ ಎಂಟು ತಿಂಗಳಾಯ್ತು.
ಹಾಂ.
ಕೇಳ್ತಾನೆ ಇದ್ದೀವಿ, ಇವತ್ತು ನಾಳೆ ಇವತ್ತು ನಾಳೆ ಅಂತ ಮಾಡ್ತಾ ಇದ್ದಾರೆ. ಇವಾಗ ಲಾಸ್ಟ್ ಒಳಗೆ ಎಲ್ಲರೂ ಸೇರ್ಕೊಂಡು ನಾವು ಕಂಪ್ಲೇಂಟ್ ಕೊಡಕ್ ಬಂದಿದ್ದೀವಿ. ಅವ್ರು ಏನಾದರೂ ಸ್ಟೆಪ್ ತಗೊಂಡಿಲ್ಲ ಅಂದ್ರೆ ಮೇಲ್ಗಡೆ ಹೋಗ್ತೀವಿ.
ಇನ್ನು ಈ ಸಿದ್ವಿಕ್ ಪಾಷಾ ಎಂಬ ವ್ಯಕ್ತಿ ಜೆಎಸ್ ಎಂಟರ್ಪ್ರೈಸಸ್ ಹೆಸರಿನಲ್ಲಿ mini chits and financial services and business auxiliary services ನಡೆಸುತ್ತಿದ್ದ. ಸುತ್ತಮುತ್ತಲಿನ ಜನಕ್ಕೆ ಮಾತಿನಲ್ಲೇ ನಕ್ಷತ್ರ ತೋರಿಸಿ ಅವರತ್ರ ಇದ್ದ ಹಣವನ್ನೆಲ್ಲ ಕಟ್ಟಿಸಿಕೊಂಡು ಚೀಟಿ ಮುಗಿದ್ರೂ ಸಹ ಅವರಿಗೆ ನೀಡಬೇಕಿದ್ದ ಹಣ ನೀಡದೆ ತಿರುಗಾಡುತ್ತಿದ್ದ. ಇದರ ಜೊತೆಗೆ ತಾನು ಮನೆಗಳನ್ನ ಮಾರುವುದಾಗಿ ಅನೇಕರ ಬಳಿ ಹಣ ಪಡೆದು ಖಾಲಿ ಅಗ್ರಿಮೆಂಟ್ ಮಾಡಿಸಿ ಬಂದ ಹಣವನ್ನೆಲ್ಲ ಹೊತ್ತು ಕಾಲ್ಕಿತ್ತಿದ್ದಾನೆ.
ಇಮ್ರಾನ್ ಅಂತ ನಾನು ಚೀಟಿ ಹಾಕಿದ್ದೀನಿ. ತಿಂಗಳಿಗೆ ಮೂವತ್ತು ಸಾವಿರ ಕಟ್ಟೋದು ನಾನು, ನನ್ನ ತಮ್ಮ. ಒಂದು ವರ್ಷ ಹದಿನಾರು ತಿಂಗಳು ಚೀಟಿ ಅದು, ಇಪ್ಪತ್ತು ಚೀಟಿ ಅದು. ಒಂದು ಆರು ನಾಲ್ಕು ಚೀಟಿ ಹೋಗ್ರೆ ಕೂಡ ಹದಿನಾರು ಚೀಟಿ. ನಾವು ಚೀಟಿ ಕಾಸೆಲ್ಲ ಕಟ್ಟಿದ್ದೀವಿ. ಇವ್ನು ಮನೆ ಬೀಗ ಹಾಕ್ಬಿಟ್ಟು ಓಡೋಗ್ಬಿಟ್ಟಿದ್ದಾನೆ. ಈಗ ಮನೆ ಹತ್ರಕ್ಕೆ ಹೋಗ್ರೆ ಯಾರೋ ಯಾರೋ ಇಲ್ಲ ಹಾಗೆ ಹಿಂಗೆ ಅಂತಾರೆ. ಅವ್ರ ಅಪ್ಪನ ಬಂದುಬಿಟ್ಟು ಸೈನ್ ಹಾಕಿದ್ದಾರೆ. ಅವ್ರ ಅಪ್ಪನ ದುಡ್ಡು ಇಸ್ಕೊಂಡು ಹೋಗಿದ್ದಾರೆ ನಮ್ಮ ಮನೆಗೆ ಬಂದು.
ಯಾವ ನಂಬಿಕೆ ಮೇಲೆ ನೀವು ಚೀಟಿ ಹಾಕಿದ್ರಿ?
ಒಂದು ನಂಬಿಕೆ ಮೇಲೆ ಹಾಕಿರೋ ಸರ್. ಅವ್ರು ಅವರು ಅವ್ರ ಅಪ್ಪ ಬಂದುಬಿಟ್ಟು ಆಮೇಲೆ ನಮ್ಗೆ ಗೊತ್ತಿಲ್ಲ, ನಾನು ಏನು ನಾನೇನು ಮಾಡಬೇಕು, ನನಗೆ ಗೊತ್ತಿಲ್ಲ ಹಂಗೆ ಹಿಂಗೆ ಅಂದರು ಅವರು.
ಅದೇ ಊರೊಳಗಿರೋದಿಲ್ಲ, ಅದೇ ಬೀದಿ ಒಳಗಿರೋದು
ಎಷ್ಟು
ವಿಜಿನಾಪುರದಲ್ಲಿ ಗೌರ್ಮೆಂಟ್
ನಾವು.
ಲಕ್ಷ ಚೀಟಿ ಹಾಕಿದ್ರಿ?
ಒಂದು ಚೀಟಿ ಬಂದುಬಿಟ್ಟು ಒಂದು ಲಕ್ಷ ರೂಪಾಯಿದು ಐದು ಸಾವಿರ ಕಟ್ಟೋದು ತಿಂಗಳಿಗೆ. ಆರು ಚೀಟಿ ಹಾಕಿದ್ದೀನಿ ನಾನು.
ಓಕೆ.
ಅವನು ಹೋಗೋವಾಗ ಒಂದು ಹತ್ತು ದಿವಸ ಹೋಗ್ತಾನೆ ಅಂದರೆ ಒಂದು ಲಕ್ಷ ಐದು ಸಾವಿರ ಕೊಟ್ಟಿದ್ದೀನಿ ಅವನು ಹೋಗೋವಾಗ.
ಎಲ್ಲಿ ಹೋಗ್ತಿದ್ರು?
ಅವನು ಎಲ್ಲ ಫ್ಯಾಮ್ಲಿ ಹೋಗ್ತಾ ಇದ್ದೀನಿ, ನಿನಗೆ ಚೀಟಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಚೀಟಿ ಕಾಸೆಲ್ಲ ಎತ್ಕೊಂಡು ಹೋಗಿದ್ದಾನೆ. ಟೋಟಲ್ ನನಗೆ ಏಳು ಲಕ್ಷ ಕೊಡಬೇಕು. ಹದಿನೈದು ಲಕ್ಷದಲ್ಲಿ ಮೈನಸ್ ಎಲ್ಲ ಮಾಡಿ ಅವನು ನನಗೆ ಏಳು ಲಕ್ಷ ಕೊಡಬೇಕು ಸರ್.
ಎಷ್ಟು ಜನ ಹಾಕಿದ್ರು ಟೋಟಲ್ ಆಗಿ ಅಂತ?
ಸರ್ ಟೋಟಲ್ ಆಗಿ ಒಂದು ನೂರು ಜನ ಹಾಕಿದ್ದಾರೆ ಸರ್ ಚೀಟಿ ಅವ್ರ ಹತ್ರ. ನೂರು ನೂರು ಜನ, ಒಂದಿಂದ ಒಂದೂವರೆ ಕೋಟಿ ಇರ್ಕೊ ಇದೆ ಸರ್.
ನಮಸ್ಕಾರ ಅಣ್ಣ. ನಾನು ಲೀಸ್ಟಿಗೆ ಅವ್ರಿಗೆ ಬೇರೆ ಅವ್ರು ಕೊಟ್ಟಿದ್ದಾರೆ, ನನಗೆ ಸೇಲ್ ಮಾಡಿದ್ದಾರೆ. ಅದು ಏಳುವರೆ ಲಕ್ಷಕ್ಕೆ ಏಳುವರೆ ಲಕ್ಷಕ್ಕೆ ಸೇಲ್ ಮಾಡಿದ್ದಾರೆ. ಇಬ್ರಿಗೇನೋ ಸಿ ಲೀಸ್ಟ್ ಏನೋ ಹಾಕಿದ್ದಾರೆ ಅಂತ ಹೇಳಿ ನನ್ಗೆ ಗೊತ್ತಿಲ್ಲ. ಅದು ನಾನು ತೊಗೊಂಡಿದ್ದೀನಿ. ಅದು ತೊಗೊಂಡಿದ್ದು ಒಂದು ತಿಂಗಳಿಗಾಗಿ ನನಗೆ ಆಕ್ಸಿಡೆಂಟ್ ಆಗೋಯ್ತು. ಆ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ನನಗೆ ಬಾಮ್ಮ ಅಂತ ಹೇಳಿದ್ರು, ಹೇಳ್ತೀರಂತ ಅವರೆಲ್ಲ. ಆ ಮನೆ ಹೋಗ್ಬೇಕಂದ್ರೆ ಈ ಥರ ಆಕ್ಸಿಡೆಂಟ್ ಆಗೋಯ್ತು, ನಾನು ಹೋಗೋಕ್ಕಾಗಿಲ್ಲ. ಎಲ್ಲರಿಗೂ ಹೇಳಿದ್ದಾರೆ ಅಂತ ನನಗೆ ಇದು ಮಾಡ್ಕೊಂಡಿದ್ದಾರೆ, ಯಾರಿಗೂ ಹೇಳಿಲ್ಲ ಅಂತ ಹೇಳಿ. ಇದು ನನ್ನ ಮನೆ, ನನ್ನ ಇನ್ನಿನ್ ಇವು ನಾನು ತೊಗೊಂಡಿರೋ ಮನೆಗೆ ಅದು ನಂದು ಅದು ನಂದು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ನಾನು ಕಷ್ಟಪಟ್ಟಿನೇ ತೊಗೊಂಡಿರೋದು ಕಾಸು. ಅದು ಅಷ್ಟು ಕಷ್ಟ ಮಾಡಿ ತಗೊಂಡಿದ್ರು ಈ ಥರ ಇಲ್ಲಿ ಕೂತ್ಕೊಂಡ್ರೆ ನಾನು ಎಲ್ಲೋಗ್ಬೇಕು? ನಾನು ದುಡ್ದು ಏನು ಅಷ್ಟೊಂದು ಜಮೀನವ್ರು ಯಾರೂ ಇಲ್ಲ, ನಾನು ಇರೋದು ಮನೆ ಒಂದು ಅಂತ ಇಲ್ಲಿ ಬೆಂಗಳೂರಾಗ ಯಾವುದೋ ಒಂದು ದುಡ್ಕೊಂತಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೀನಿ. ಈ ಥರ ಮಾಡ್ತಾ ಇದ್ದರೆ ನಾನು ಏನು ಮಾಡಬೇಕು? ಈ ಥರ ಮೋಸ ಮಾಡಿ ಹೋಗಿದ್ದಾರೆ. ನೀವೇ ಏನೋ ನ್ಯಾಯ ಮಾಡಿ ಸ್ವಲ್ಪ.
ಹಲೋ, ನಮಸ್ಕಾರ ಸರ್ ಎಲ್ಲರಿಗೆ. ನಾನು ತೊಂಬತ್ತು ಸಾವಿರ ರೂಪಾಯಿ ಚೀಟಿ ಹಾಕಿದ್ದೀನಿ. ತೊಂಬತ್ತು ಸಾವಿರ ರೂಪಾಯಿ ಚೀಟಿ ಚೀಟಿ ಹಾಕಿದ್ದೀನಿ. ಹತ್ತು ತಾರೀಕಿಗೆ ಕೊಡ್ತೀನಿ, ಹತ್ತು ತಾರೀಕಿಗೆ ಕೊಡ್ತೀನಿ ಅಂತ ಎರಡು ಎರಡು ಟೈಮ್ ತಗೊಂಡಿದ್ದಾನೆ. ಮೂರನೇ ಟೈಮ್ ಅವ್ರ ಅಪ್ಪ ಅಮ್ಮ ಕೊಡ್ತೀರಂತ ಹೇಳಿದ್ರು. ಮನೆ ಹತ್ರ ಹೋಗಿದ್ರೆ ಅವ್ರ ಮನೆಯಲ್ಲಿನೇ ಇಲ್ಲ. ಏನಾನ ಫೋನ್ ಮಾಡಿದರೆ ನೀನಿದ್ಯಾ ಅವನಿದ್ಯಾ ಮಾತಾಡ್ಕೊ ಅಂತ ಇದ್ದ ಹೇಳ್ತಾ ಇದ್ದಾರೆ.
ಇವಾಗ ಅವ್ರ ಅಪ್ಪ ಅಮ್ಮ ಎಲ್ಲಿದ್ದಾರೆ?
ಇಲ್ಲ, ಮನೇಲಿಲ್ಲ, ಬೀಗ ಹಾಕ್ಬಿಟ್ಟು ಎಲ್ಲೋಗ್ಬೇಡ, ಎಲ್ಲರೂ ಸೇರಿ ಓಡೋಗ್ಬಿಟ್ಟಿದ್ದಾರೆ ಸರ್.
ಎಲ್ಲರೂ ಸೇರಿ ಹೋಗಿದ್ದಾರಾ? ಮೂಲತಃ ಎಲ್ಲಿದ್ರು ಈಗ?
ಏನು ಸರ್?
ಮೂಲತಃ ಎಲ್ಲಿದ್ರು ಅವರು?
ಮನೇಲಿ ಏನಿದ್ರು ಸರ್.
ವಿಜ್ಞಾಪುರನೇ ಸರ್. ಕಾ ಕಾಸು ಕೇಳಿದ್ರೆ ಸತ್ತೋಗ್ಬಿಡ್ತೀನಿ, ನೇಣು ಹಾಕ್ಕೊಂತೀನಿ ಅಂತ ಹೇಳ್ತಾನೆ ಸರ್.
ಹಾಂ,
ನಂದು ಮದುವೆ ಬೇರೆ ಐತೆ ಸರ್. ಇವಾಗ ಒಂದು ವಾರ ಬಿಟ್ಟರೆ ನಂದು ಮದುವೆ ಐತೆ ಸರ್. ಇವಾಗ ಕೊಡ್ತೀನಿ ಕೊಡ್ತೀನಿ ಅಂತ ನಾನು ನಂಬಿಟ್ಕೊಂಡಿದ್ದೆ. ಯಾರು ಇವಾಗ ಮನೇಲೆಲ್ಲ ಓಡೋಗ್ಬಿಟ್ಟಿದ್ದಾರೆ. ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸರ್.
ಇವಾಗ ಮದುವೆಗೆ ದುಡ್ಡಿಲ್ಲ ನಿಮ್ಗೆ?
ಮದುವೆಗೆ ದುಡ್ಡಿಲ್ಲ ಸರ್. ಇವಾಗ ನಾನೇನು ಮಾಡಲಿ ಸರ್?
ಇತ್ತ ಆತನ ನಿರೀಕ್ಷೆಯಲ್ಲಿದ್ದಂತಹ ಜನ ಜೀವನ ಬೀದಿಗೆ ಬಿದ್ದಂತಾಗಿದೆ. ಬಣ್ಣ ಬಣ್ಣದ ಮಾತಿನ ಮೂಲಕವೇ ಪಂಗನಾಮ ಹಾಕಿರುವ ಈ ಸಿದ್ದಿಕ್ ಪಾಷಾ ಎಂಬಾತನ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ ಎಂದು ನೂರಾರು ಮಂದಿ ಪೊಲೀಸ್ ಠಾಣೆ ಮೆಟ್ಟಲೇರಿ ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ದೂರು ನೀಡಿದ್ದಾರೆ.